Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ಇನ್ನೊಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನಮ್ಮ ಮಮ್ಮಿ ಬಂದಿದ್ದಾರೆ ನನಗೆ ಆರೈಕೆ ಮಾಡೋಕ್ಕೆ. ಮುಂಚೆ ಬರ್ತಾನೆ ಇರಲಿಲ್ಲ, ಇವಾಗ ಬಂದರೆ ಉಳ್ಕೊಂಡೇ ಹೋಗ್ತಾರೆ. ಸೊ ಇಲ್ಲೇ ಇದ್ದಾರೆ. ನಾನು ನೈಟಿಂದ ಇಂಟ್ರೊಡಕ್ಷನ್ ತಗೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಬತ್ತಿದಂಗೆ ನಮ್ಮ ಮಮ್ಮಿ ಟಿಫನ್ ಹಾಕ್ಕೊಟ್ಟು, ಹಾಲು ಕಾಯಿಸಿ, ನಾನು ಹಾಲಿಲ್ಲ ಹಾಲಿಲ್ಲ ಅಂತ ಜೋರಾಗಿ ಕಿರ್ಚ್ತಾ ಇದ್ದೀನಿ. ಹುಡ್ಕಿ ಪಡ್ಕಿ ತಡ್ಕಿ ತೊಗೊಂಡು ಹಾಲ ಇಷ್ಟು ದೊಡ್ಡ ಲೋಟದಲ್ಲಿ ಹಾಲು ಕೊಟ್ಟು, ಅದಾದಮೇಲೆ ನನಗೆ ಮೊಳಕೆ ಕಾಳು ತಿನ್ನಬೇಕು ಅಂತ ಅನಿಸಿತ್ತು ಅಂತ ನಾನು ಮಮ್ಮಿ ಒನ್ ವೀಕ್ ಬ್ಯಾಕೆ ಹೇಳಿದ್ದೆ. ಸೊ ನಮ್ಮ ಮಮ್ಮಿ ಕಟ್ಕೊಂಡು ತಂದಿದ್ದಾರೆ. ಆಲ್ರೆಡಿ ತಿಂದಾಯಿತು, ಇನ್ನೂ ಒಂದು ಸಲ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟು ತಂದಿದ್ದಾರೆ. ಉಪ್ಪು ಸಾಂಬಾರು ಮಾಡಿದ್ದಾರೆ. ಆ್ಯಕ್ಚುಲಿ ನಂಗೆ ಉಪ್ಪು ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಸೊಪ್ಪು ಕಾಳು ಒಗ್ಗರಣೆ ಎಲ್ಲ ಹಾಕಿ ಮಾಡಿಕೊಟ್ಟಿದ್ರು, ಚೆನ್ನಾಗಿತ್ತು, ತಿಂದೆ. ಇವಾಗ ಮಧ್ಯಾಹ್ನ ಏನೋ ಮಲ್ಕೊಬಿಟ್ಟಿದ್ದೆ, ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಸುಮ್ಮನೆ ಚಾನ್ಸ್ ತೊಗೊಳ್ಳೋದು ಬೇಡ ನಿದ್ದೆಗೆಟ್ಟು ಅಂದ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ ಇವಾಗ. ಮಧ್ಯಾಹ್ನ ಎಷ್ಟೇ ಕೆಲಸ ಇದ್ರೂ ಅದನ್ನೆಲ್ಲ ಬಿಟ್ಟು ಆರಾಮಾಗಿ ಮಲ್ಕೊಬಿಡ್ತೀನಿ. ಯಾರೂ ಡಿಸ್ಟರ್ಬ್ ಮಾಡಿಲ್ಲ ಗೈಸ್. ನಮ್ಮ ಮಮ್ಮಿ ಎದೊಳ್ಸಿಲ್ಲ, ಅಪ್ಪನೂ ಎದೊಳ್ಸಿಲ್ಲ. ಫುಲ್ಲು ಗಪ್ಚುಪ್ಪಾಗಿ ಸೈಲೆಂಟಾಗಿದ್ದರು. ನಾನು ಎದ್ದಿದ್ದೆ 7:30 ಕರೆಕ್ಟಾಗಿ. ಚಿನ್ನಿ ಮಾಮ ಕರೆಕ್ಟಾಗಿ ನಿನ್ನೆ ಪ್ರಮೋದ್ ಅವ್ರ ವೀಡಿಯೋಗೆ ಬಂದಿಲ್ಲ. ನಿನ್ನೇನೋ ನೈಟು ಒಂಚೂರು ಅಷ್ಟೇ. ಆ್ಯಂಡ್ ಗೈಸ್, ಒಂದು ಕಮೆಂಟ್ ಬಂದಿದೆ, ಆ್ಯಕ್ಚುಲಿ ಸಿಲ್ಲಿ ಅನ್ನಿಸ್ತು. ನಮ್ಮ ಮಮ್ಮಿನೇ ಆನ್ಸರ್ ಮಾಡಿಬಿಡ್ತಾರೆ. ನಮ್ಮ ಮಮ್ಮಿ 10th fail ಆಗಿರುತ್ತೆ ಆ್ಯಕ್ಚುಲಿ. ಆ ಕಮೆಂಟಿಗೆ ನಮ್ಮ ಮಮ್ಮಿ ಕಮೆಂಟ್ ಅಲ್ಲ, ಬಿಸ್ನೆಸ್ ಇದಕ್ಕೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಮಾಡಿದ್ದೀರಾ. ಏನಂದರೆ ಚಿನ್ನಿ, ನೀವು ನೈಟ್ 9 ಗಂಟೆಲಿ ವ್ಲಾಗ್ ಮಾಡ್ತೀರಾ, ಗುಡ್ ಮಾರ್ನಿಂಗ್ ಯಾಕೆ ಹೇಳ್ತೀರಾ?
ನೆಕ್ಸ್ಟ್ ಡೇ ಅಲ್ವಾ ಮಾರ್ನಿಂಗ್ ಎಲ್ಲ ವ್ಲಾಗ್ಸ್ ನೋಡೋದು ಅದನ್ನು.
ಕಾಮನ್ ಸೆನ್ಸ್, ಎಜುಕೇಟೆಡ್ ಆಗಿರಲಿ ಅನ್ಎಜುಕೇಟೆಡ್ ಆಗಿರಲಿ, ಅದು ಜನರಲ್ ನಾಲೆಡ್ಜ್. ನಾನು ಹಾಕೋದು ಮಾರ್ನಿಂಗ್ ನನಗೋಸ್ಕರ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ ನನಗೆ ರಿಟರ್ನ್ ಗುಡ್ ಮಾರ್ನಿಂಗ್ ಹೇಳೋಕ್ಕೆ. ಅದು ಗೊತ್ತಿಲ್ಲ ಅಂದರೆ ಹೋಗಿ ಕಮೆಂಟ್ ಚೆಕ್ ಮಾಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ಒಂದಷ್ಟು ಜನಕ್ಕೋಸ್ಕರ ನಾನು ಗುಡ್ ಮಾರ್ನಿಂಗ್ ಹೇಳಲೇಬೇಕು. ಆಫ್ಟರ್ನೂನ್ ನೋಡ್ತಾರೆ, ಈವ್ನಿಂಗ್ ನೋಡ್ತಾರೆ, ಅದು ಸೆಕೆಂಡ್ರಿ. ನನಗೋಸ್ಕರ ಅಂತ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರಲ್ಲ, ನನ್ನ ವೀಡಿಯೋ ನೋಡೋಕ್ಕೆ, ಹಾಕಿದ ತಕ್ಷಣ ನೋಡೋಕ್ಕೆ ಅಂದ್ಬಿಟ್ಟು, ಕಮೆಂಟ್ ಮಾಡೋಕ್ಕೆ ಅಂದ್ಬಿಟ್ಟು ಕಾಯ್ತಾ ಇರ್ತಾರಲ್ಲ, ಸೊ ಅವ್ರಿಗೋಸ್ಕರ ನಾನು ಗುಡ್ ಮಾರ್ನಿಂಗ್ ಹೇಳಲೇಬೇಕು. ಸೊ ಅದು ಒಂದು ಫ್ಲ್ಯಾಗ್ಡ್ ಫಾಲೋವರ್ಸ್ ಅಂತ ತೋರಿಸ್ತಾ ಇದೆ ಫಾಲೋವರ್ಸಲ್ಲಿ. ಆ್ಯಂಡ್ ಅದನ್ನ ರಿಮೂವ್ ಮಾಡಿ ಫೇಕ್ ಫಾಲೋವರ್ಸ್ ಅದು ರಿಮೂವ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ ನಾವು ಬ್ಲಾಕ್ ಲಿಸ್ಟ್ಗೆ ಹೋಗಿ ಕೂರುತ್ತೆ. ಇವಾಗ ಅದು ಎಲ್ಲ ಇನ್ಸ್ಟಾಗ್ರಾಮಲ್ಲೂ ಕೂಡ ರಿಮೂವ್ ಮಾಡ್ತಾ ಇದ್ದಾರೆ. ನಂದು ಇದರಲ್ಲೇನಷ್ಟು ಬಂದಿಲ್ಲ ನನಗೆ. ಯಾವುದಪ್ಪ, ಈಗ 10K followers ಆಯಿತು ನನ್ನ ಬಿಸ್ನೆಸ್ ಅಕೌಂಟಲ್ಲಿ. I am happy. 10K ಅಲ್ಲ, 10.6 7 ಚಿನಿ ಬಿಸ್ನೆಸ್ಸಲ್ಲಿ 20 ಡೇಸ್ ಆಯಿತು ಅಷ್ಟೇ ನಾನು ಓಪನ್ ಮಾಡಿ. 10.6K followers ಆಗಿದ್ದಾರೆ. ನಾನು ಬ್ಲೂಟಿಕ್ ತೊಗೋಬೇಕು, ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ನನಗೆ ಅದಿನ್ನೂ ಪೆಂಡಿಂಗಲ್ಲಿದೆ, ಅವರಿನ್ನೂ ವೆರಿಫಿಕೇಷನಲ್ಲಿ ಬಿಟ್ಟಿದ್ದಾರೆ. ಅದು ಓಕೆ ಆಗ್ತಿದ್ದಂಗೆ ನಾನು ಅದರಲ್ಲೂ ಬ್ಲೂಟಿಕ್ ತೊಗೊಂಬಿಡೋಣ. ಒಂದು 600 ಮುಖ ನೋಡೋಕೆ ಹೋದರೆ ಇಡೀ ಪೇಜ್ನೇ ಕಳ್ಕೊಬೇಕಾಗುತ್ತೆ ನಾನು ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀನಿ. ಫ್ಲಾಗ್ಡ್ ಫಾಲೋವರ್ಸ್ ಅಲ್ಲಲ್ಲೇ ರಿಮೂವ್ ಮಾಡಿದ್ರೆ ವ್ಯೂಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಏನೋ ಒಂದು 10 15 ಬಂದಿತ್ತು, ಅಲ್ಲಲ್ಲೇ ರಿಮೂವ್ ಮಾಡಿಬಿಡ್ತೀನಿ. ಡೈರೆಕ್ಟ್ ಅದು ಬ್ಲಾಕ್ ಲಿಸ್ಟ್ಗೆ ಹೋಗಿ ಕೂರುತ್ತೆ. ಏನಕ್ಕೆ ಆ ಥರ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಕಡೆಯಿಂದ ಅಂದರೆ, ಇವಾಗ ಆದಷ್ಟು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಬೇರೆ ಅಕೌಂಟ್ಗಳ್ಗೆ ಹೋಗಿ ಬ್ಯಾಡ್ ಕಮೆಂಟ್ಸ್ ಮಾಡೋದು, ಬ್ಯಾಡಾಗಿ ಮೆಸೇಜ್ ಮಾಡೋದು ತುಂಬಾ ಜಾಸ್ತಿ ಆಗ್ತಾಯಿದೆ. ಆದ್ದರಿಂದ ಇನ್ಸ್ಟಾಗ್ರಾಮ್ ಕಡೆಯಿಂದಲೇ ಈ ರೀತಿ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರೇನಾದ್ರು ಸಿಗಾಕೊಳ್ತು ಅಂದರೆ 3 ವರ್ಷ ಸತತವಾಗಿ ಜೈಲು ಶಿಕ್ಷೆನ ಅನುಭವಿಸ್ಬೇಕು ಅಂತಲೂ ಕೂಡ ರೂಲ್ಸ್ ಆಗಿದೆ. ಒಳ್ಳೆ ಕೆಲಸ ಮಾಡಿದ್ದಾರೆ, ನಿಜವಾಗ್ಲೂ ಖುಷಿ ಆಯಿತು. ಆ್ಯಂಡ್ ಯೂಟ್ಯೂಬಲ್ಲೂ ಅಷ್ಟೇ, ನಿಮ್ಗೇನಾದರೂ ಬ್ಯಾಡ್ ಕಮೆಂಟ್ಸ್ ಬರ್ತಿದೆ ಅಂದರೆ ಜಸ್ಟ್ ಅವ್ರ ಹೆಸ್ರಲ್ಲಿ ಬರ್ತಿದೆಯಾ ಅಥವಾ ಬ್ಯಾಡ್ ಏನೇನು ವರ್ಡ್ಸ್ ಬರ್ತಾಯಿದೆ ಅದನ್ನು ತೊಗೊಂಡು ಜಸ್ಟ್ ಫಿಲ್ಟ್ರಿಗೆ ಹಾಕಿದ್ರೆ ಸಾಕು. ಇನ್ಸ್ಟಾಗ್ರಾಮ್ ಕಡೆಯಿಂದ, ಸಾರಿ, ಯೂಟ್ಯೂಬ್ ಕಡೆಯಿಂದನೇ ಅದನ್ನು ಫಿಲ್ಟರ್ ಮಾಡಿ ಬ್ಲಾಕ್ ಮಾಡಿ ಅಕೌಂಟ್ನ ಎಸೆಯುತ್ತೆ. ಸೊ ಆ ಥರ ಎಲ್ಲ ಇದೆ, ನಾನು ಹಾಕ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸೊ ಇವಾಗ ನಂಗೆ ಅಷ್ಟು ಕಮೆಂಟ್ಸ್ ಬರೋಕ್ಕೆ ನನಗೆ ಬಿಟ್ಕೊಡ್ತಾ ಇಲ್ಲ ಯೂಟ್ಯೂಬ್ ಕಡೆಯಿಂದನೇ. ಸೊ ತುಂಬ ಸೆಕ್ಯೂರಿಟಿ ಇದೆ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದರೆ ಒಂದಷ್ಟು ಜನ ಹೆದ್ರುಕೊಳ್ತೀರಾ, ಅಯ್ಯೋ ಬ್ಯಾಡ್ ಕಮೆಂಟ್ ಬಂದ್ಬಿಡುತ್ತೆ, ಅಯ್ಯೋ ಬ್ಯಾಡ್ ಮೆಸೇಜ್ ಬಂದ್ಬಿಡುತ್ತೆ ಅಂತ. ಸೊ ಥಿಂಕ್ ಮಾಡಲೇಬೇಡಿ. ಸೋಷಿಯಲ್ ಮೀಡಿಯಾ ಇದೆ ಅಂದರೆ ನಮಗೆ ಒಂದಷ್ಟು ಸೇಫ್ಟಿ ಪರ್ಪಸ್ ಇಲ್ಲದೇ ನಮಗೆ ಅದನ್ನು ಕೊಡಲ್ಲ. ಸೊ ನಾನು ಅದೇ ರೀತಿ ಇವಾಗ ಎಲ್ಲ ಮೇಂಟೈನ್ ಮಾಡ್ತಾ ತುಂಬ ದಿನದಿಂದನೇ ಗೊತ್ತು ನನಗೆ, ಅದನ್ನು ಹೇಳ್ಕೊಡ್ಬೋದು. ಬಟ್ ಬೇಡ, ಒಂದಷ್ಟು ಜನ ಎನಿಮೀಸ್ ಇದ್ದಾರೆ, ಅವ್ರಿಗೂ ಅದೆಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಹೋಗಿರಲಿಲ್ಲ. ಬಟ್ ಇವಾಗ ಗೌರ್ಮೆಂಟ್ ಕಡೆಯಿಂದನೇ ರೂಲ್ಸ್ ಆಗಿದೆ, ಒಳ್ಳೆ ಸೆಕ್ಯೂರಿಟಿ ಇದೆ ಇವಾಗಂತೂ. ಆರಾಮಾಗಿ ಜೈಲು ಶಿಕ್ಷೆ ಕೊಡಿಸ್ಬೋದು ಅವ್ರಿಗೆ ನಾವು. ಸೊ ಇವಾಗ ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಬೆಳಗ್ಗೆಯಿಂದ ಒಂದಷ್ಟು ಕ್ಲಿಪ್ಪಿಂಗ್ಸ್ನೆಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಮ್ಮ ಮಮ್ಮಿ ಬಂದ ತಕ್ಷಣ ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಏನೂ ಮಾಡಿಲ್ಲ. ನಮ್ಮ ಹೊಟ್ಟೆ ತುಂಬಿಸೋ ಕೆಲಸ ಮಾಡ್ತಾಯಿದ್ದಾರೆ. ಪ್ರಮೋದ್ ಅವರು ರೊಟ್ಟಿ ಹಿಟ್ಟನ್ನ ಕಲಸಿ ಇಟ್ಟಿದ್ರು. ಮಮ್ಮಿ ಅದಕ್ಕೆ ರೊಟ್ಟಿ ತಟ್ತಾಯಿದ್ರು. ಅವರು ಏನೋ ಪಲ್ಯ ಇತ್ತು ಅಂದ್ಬಿಟ್ಟು ಚಟ್ನಿ ಏನೋ ಆಡ್ಸಿರ್ಲಿಲ್ಲ. ನೀನು ತಿನ್ನಲ್ವಲ್ಲ ಆಡಿಸ್ಕೊಡ್ತೀನಿ ಅಂದರು. ಬೇಡ, ನಾನು ತುಪ್ಪದಲ್ಲೇ ತಿಂತೀನಿ, ಮತ್ತು ಟೊಮೆಟೊ ಗೊಜ್ಜಿದೆ ಸ್ವಲ್ಪ, ಅದರಲ್ಲೇ ತಿಂತೀನಿ ಅಂತ ಅಂದೆ. ಸರಿ ಆಯಿತು ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದಾರೆ. ರೊಟ್ಟಿ ಎರಡು ತಿನ್ಬೇಕು ಎರಡು ತಿನ್ನಬೇಕು ಅಂತಾರೆ ಗೈಸ್. ನನಗೂ ಒಂದೂವರೆ ಟ್ರೈ ಮಾಡಿದೆ. ಆ್ಯಕ್ಚುಲಿ ನಾನು ಒಂದೇ ರೊಟ್ಟಿ ತಿನ್ನೋದು, ಒಂದೂವರೆ ಟ್ರೈ ಮಾಡಿದೆ. ನಮ್ಮ ಮಾವಂಗೆ ನನಗೆ ಇಬ್ಬರು ಒಟ್ಟಿಗೆ ಹಾಕ್ತಾಯಿದ್ರು. ಸೊ ಇದೆಲ್ಲ ತಿಂದಾದ್ಮೇಲೆ ಕೂತಿದ್ದೆ, ಒಂದು ಲೋಟ ಹಾಲು ತಂದು ಕೊಟ್ಟರು. ಅದಾದಮೇಲೆ ಸ್ವಲ್ಪ ವರ್ಕ್ ಮಾಡ್ತಾಯಿದ್ದೆ ಅಂದ್ಬಿಟ್ಟು ನಾನು ಕಾಳು ಸೊಪ್ಪು ಕಾಳು ತಿನ್ನು ಅಂದ್ಬಿಟ್ಟು ಬಟ್ಲಿಗೆ ಹಾಕಿ ತಂದು ಕೊಟ್ಟರು.
ಯಾವುದು? ಅಲೀಸ್ಕೋ ಅಂಕಲ್ ಹತ್ರ.
ವಾಟರ್ ಬಾಟ್ಲ.
ಅಮ್ಮ ಬಂದಿಲ್ಲ, ಬಂದಿಲ್ಲ, ಬಂದಿಲ್ಲ.
ಬಂದೈತೆ.
ಬಂದಿ ನಂಗೆ ಒಟ್ಟಿಗೆ ಹೊಡೆದ್ಬಿಟ್ರೆ ಆಮೇಲೆ ಅಷ್ಟೇ. ಆಮೇಲೆ ನಿನ್ನ ನಾಟಕ ಆಡ್ಬೇಡ. ಬರಲ್ಲ ಅಂತೂ ಬರಬಾರ್ದು. ನಮ್ಮನೆಗೆ ಯಾಕೆ ಬರ್ತಾರೆ ಅವರು? ಇವಾಗ ಚೆನ್ನಾಗಿ ಹೇಳ್ದೆ ಬಿಡು. ಅದೇನೋ ಸ್ಕೇಟಿಂಗ್ ಕೊಟ್ಬಿಟ್ಟು ಹೋಗೈತೆ ಅಷ್ಟೆ. ಅಳು, ಜೋರಾಗಿ ಅಳು. ನೀನು ಅಳು, ನನಗೆ ಖುಷಿ. ಅಳ್ತಾ ಇದ್ದಾಳೆ ನನ್ನ ಮಮ್ಮಿ.
ಅಲ್ಲ, ನಾನು ಬಂದಿರೋದು ಮುಖ್ಯ ಅಲ್ಲ, ಸ್ಕೇಟ್ ಮುಖ್ಯವಾ? ಮುತ್ತಿಗೂ ಕೊಟ್ಟೆ, ಮತ್ತೆ ಕೊಟ್ಟನ್ ಮುತ್ತಿಗೂ. ಈ ಕಡೆಗೆ, ಈ ಕಡೆಗೆ.
ಓ.
ಇರು ಇರು.
ಎಷ್ಟು ಮಮ್ಮಿ ಇದು?
1350. ಇಲ್ಲ ಇಲ್ಲ, ಬಗ್ತಾನೆ ನೋಡ್ತೀನಿ.
ಅವನೇ ಬುಕ್ ಮಾಡ್ಕೊಂಡಿರೋದು ನೋಡಿ ಗೈಸ್. ನಾವು ತಗೊಡ್ಲಿಲ್ಲ ಅಂದ್ಬಿಟ್ಟು ನಮ್ಮ ಡ್ಯಾಡಿಗೆ ಹೇಳ್ಬಿಟ್ಟು ತೆಗೆಸ್ಕೊಂಡಿದ್ದಾನೆ.
ಎತ್ತರ ಬೇಕಾ? ಹಾಂ.
ಬಿದೋಗು ಜೊರ್ರ.
ಇಲ್ಲ ಇಲ್ಲ, ಎತ್ಕೊಡ್ತಾನೆ ಎತ್ಕೊಡ್ತಾನೆ. ಇಲ್ಲ, ದೊಡ್ಡ ನೋಡು. ಇನ್ನೂ ಅವ್ನಿಗೆ ಐಡಿಯಾ ಬರ್ತಾ ಇಲ್ಲ. ಹೇಳ್ಕೊಂಡು.
ಮಧ್ಯಾಹ್ನಕ್ಕೆ ಮಳ್ಳೆ ಹುಳ್ಳಿ ಕಾಳು ಸಾಂಬಾರು, ಅಂದರೆ ಉಪ್ಪು ಸಾಂಬಾರು, ಪಲ್ಯ, ಮುದ್ದೆ ಮಾಡಿದರು. ಮುದ್ದೆ ತಿಂತೀಯ ಅಂದರು. ಹ್ಞೂ ತಿಂತೀನಿ, ಬೇಕು ಅಂದೆ. ಅದಕ್ಕೆ ಮಾಡಿಕೊಟ್ರು. ನಮ್ಮ ಮಮ್ಮಿ ರೈಸ್ ಹಾಕಿ ಮಾಡ್ತಾರೆ ಮುದ್ದೆನ ಜಾಸ್ತಿ. ನಾವೆಲ್ಲ ಬರ್ ಮುದ್ದೆನೇ ಮಾಡ್ತೀವಿ. ಅವರು ಗಂಟಾಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಸ್ವಲ್ಪ ರೈಸ್ ಹಾಕ್ಬಿಟ್ಟು ಮಾಡ್ತಾರೆ. ಇಲ್ಲಿ ಅಪ್ಪು ಜೊತೆ ಫೈಟ್ ಆಡ್ತಾಯಿದ್ರು. ಅಪ್ಪು ಏನೋ ಆ ಸೈಕಲ್ದು ಏನೇನೋ ನುಲ್ಸ್ತಿದ್ನಂತೆ. ಅದಕ್ಕೆ ನೀನು ನುಲ್ಸಿದ್ರೆ ಹಿಂಗೆ ನೋವಾಗುತ್ತೆ, ಹಂಗೆ ನೋವಾಗುತ್ತಲ್ವ ಅಂದ್ಕೊಂಡು ಅವನಿಗೆ ಕೋಟ್ಲೆ ಮಾಡ್ತಾಯಿದ್ರು. ನೀನು ಮುಟ್ಲೇ ಬೇಡ, ಎರಡನೇ ಪಾಪುಗಾಗುತ್ತೆ ಅಂತ ಬೈತಾ ಇದ್ದಾರೆ. ನಮ್ಮ ಮಮ್ಮಿ ಒಂದು ಡೈಲಾಗ್ ಹೊಡೆದೆ ಗೈಸ್. ನಾನು ಹೊಡಿತಾ ಇರ್ತೀನಿ ಯಾವಾಗಲೂ. ಹಂಗೆ ಹೊಡೆದ್ರು. ಇನ್ನೊಂದು ಮಗ್ಗಿಗೆ ಆಯ್ತದೆ ಹೋಗು.
ಮತ್ತೆ ಅದು ಖಾಲಿ ಅಂತ ಸೇಫಾಗಿ ಮಡಿಕಳಿಕೆಲ್ವಲ್ಲ.
ಅಯ್ಯ ಮಮ್ಮಿ, ಅದೈತಲ್ಲ ಬಿಗ್ ಬಜಾರಲ್ಲಿ ತೊಗೊಟ್ರಲ್ಲ, ಡಮಾರ್ ಅದು ಆಲ್ರೆಡಿ.
ಹ್ಞೂ, ಹೊಂಟೋಗಿದ್ದದು.
ಕರ್ರ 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 ಅಂತ ಸೌಂಡ್ ಬರುತ್ತೆ, ಅಲ್ಲೇ ನೋವು ಬರ್ಸ್ತಾನೆ ನಾನು.
ದೊಡ್ಡ ದೊಡ್ಡವರೆಲ್ಲ ಕೂತ್ಕೊ ಹೊಡೆದ್ರೆ ಇನ್ನೇನೋ ಅದು. ಮಕ್ಕಳು ಮಕ್ಕಳು ಆಡಕ್ ಬಿಡಿಕಿಲ್ಲ, ದೊಡ್ಡವರೆಲ್ಲ ಕೂತ್ಕೋತಾರೆ ಇಲ್ಲಿ.
ಗೊತ್ತಾಯ್ತು ನನಗೆ ಯಾರಿಗೆ ಹೋಗಿದ್ರಿ ಅಂತ, ಯಾರಿಗೆ ಹೋಗಿದ್ರಿ ಅಂತ ಗೊತ್ತಾಯ್ತು ನನಗೆ.
ಏನು ಮಕ್ಕಳವೆಲ್ಲ ಕೂತ್ಕೊಳ್ಳೋದು ದೊಡ್ಡ ದೊಡ್ಡವರು. ಹ್ಞೂ,
ಅದು ಹಸಿ ಸೌಂಡ್ ಬತ್ತಲ್ಲ.
ಮಕ್ಳು ಈಗ ಇದ್ರ ಮೇಲೆ ದೊಡ್ಡವ್ರು ನಿಂತ್ಕೊಂಡ್ರೆ ಮುರಿದೋಯ್ಕಿಲ್ವ? ಹಂಗೆ ಮಕ್ಕಳು ಮಕ್ಕಳು ಕೊಟ್ಬಿಡ್ಬೇಕು. ದೊಡ್ಡವರೆಲ್ಲ ನಿಂತ್ಕೊಳಕ್ ಹೋದ್ರೆ ಕುಂತ್ಕೊಂಡ್ರೆ ಅಲ್ಲಿ ನೋಡಲ್ಲಿ. ಹ್ಞೂ, ಅದೇನೋ ಕತ್ತ ತಿರ್ಗಿಸ್ರೆ ನಿನ್ ಕತ್ತು ತಿರ್ಗಿಸ್ಬಿಡ್ತೀನಿ. ಹಾಂ, ಹಂಗೆ ಎತ್ತಿ ಮಡಿಕೋ. ಅದೇನು ಒಂದು 50 ಕೆಜಿ ಇದ್ದದ ತಿರ್ಗಿಸ್ಕೋಬೋದು ನೀನು.
ಮಮ್ಮಿ, ಅದು ಇನ್ನೊಂದು ಕಾಗಂಗೆ ಇಟ್ಕೊಳಕ್ಕಿಲ್ಲ, ಇನ್ನೊಂದು ಇನ್ನೊಂದು ತಗೊಡು.
ಅಲ್ಲಿ ಇನ್ನೊಂದ್ ಕಾಲ ಅವನಾರು ನೀಟಾಗಿ ಅಡಿಕಿಲ್ವಲ್ಲ. ಇಲ್ಲಿ ಕತ್ತ ಹಿಂಗೆ ಅನ್ನೋದು ಅನ್ನೋದು ಅದೇನು 50 ಕೆಜಿ ಇದ್ದದ ಎತ್ತಿ ಮಡಿಕೋ ತಿರ್ಕೋಯ್ತಾಗೆ. ಹಿಂಗೆ ಹಿಂಗೆ ಪಟ್ ಅಂತ ಮುಡುಗು ಅಷ್ಟೇ. ಎಲ್ಲ ಐಡಿಯಾ ಗೊತ್ತಾಯ್ತದೆ ಅದಕ್ಕೆ. ಆದ್ರೆ ಕತ್ ನುಲ್ಸಕ್ ಹೋಯ್ತಾನೆ ಕತ್ತು.
ತೀರ್ಸಾಕ್ಬೇಕು ಅವನು.
ಅಲ್ಲಿ ಐಡಿಯಾದಲ್ಲಿ ಹೆಂಗೆ ಮಾಡ್ತಾನೆ ಈಗ
ನಾವು ಕೊಡೋದೇ ಇಲ್ಲ ಮಮ್ಮಿ. ಆ ಉಯ್ಯಾಲೇನು ಅದಕ್ಕೆ ಇಟ್ಟಿರೋದು, ಅದು ಕಿತ್ತಿ ಒದ್ರಾಡ್ಬಿಡ್ತಾನೆ. ಇವನ್ಗಾರಾಗಲ್ಲ, ಮಗಿಗಾರ ಆಯ್ತದೆ ಅಂತ.
ಇವನು. ಎಷ್ಟು ಅದು ತಡೀತದೆ
ಅಂದೆ ಎಷ್ಟು ಹಡ್ದದು ಅದೇನು ಒಂದು 300 ರೂಪಾಯಿ ಏನೋ ಒಂದಷ್ಟು.
ಅದು? ಹಂಗಾರೆ ಒಂದು 5 ಕೆಜಿದು.
ತೋರಿಸ್ತೀನಿ ರೀ.
ಹಾಂ,
ಚಾಲಿ ಓಪನ್ ಮಾಡಿ.
ದಾರ ಬಂದೇ ಇಲ್ಲ ಅಂತಿರಲ್ಲ, ಅದಕ್ಕೆ ಎದ್ರಕಂಡು ನಾನು ತರಿಸ್ಲಿಲ್ಲ. ಇಲ್ದಾರೆ ಆಗಲೇ ತರಿಸಿವ್ನಿ.
ಕರೆಂಟ್ ಹಾಕಿ.
ಕರೆಂಟ್ ಹಾಕಿ ಅಂತ.
ತಾತ ಅಂದ್ಬಿಡ್ತು ಅಥವಾ ಅಂಟಲ್ಲ ಅಂತಿತ್ತು.
ಬಿಡು ಬಿಡು ಬಿಡು, ಆಯ್ತು ಬಿಡು, ಸಾಕು.
ಇದೆ.
ಇದು ತಡ್ದದ ಅಭ್ಯಾಸ ಇಲ್ಲ.
ಅಲ್ವಾ? ಮಗಿಗಾರ ಒಂಚೂರು ಈ ಟಪ್ಪ ಇರ್ತದೆ, ಒಂದು 3 ಕೆಜಿ ಆಯ್ತದೆ.
ಹ್ಞೂ,
3 ಕೆಜಿ ನಾನು ಕುತ್ಕೋತೀನಿ.
5 ಕೆಜಿ ಅಷ್ಟೇ, ಎಷ್ಟು ತಡೆಯೋದು ಅನಿಸ್ತದೆ ನನಗೆ. ಏಯ್, ಬಿದ್ದೋಯ್ತದೆ.
ಬಿಡ, ಏ ಬಿಡು, ಸೇಫಾಗಿ ಇಟ್ಟಿದ್ದೀನಿ ನಾನು ಅಲ್ಲಿ.
ನಿನ್ಗಲ್ಲ ಕಣವ,
ನನಗೆ ಅದು.
ಕೆಳಗೆ ಕೂತ್ಕೋ ಹೋಗ್ಲಿ.
ನಾನು ಅದನ್ನು ಆರ್ಡ್ರ್ ಮಾಡಿರೋದನ್ನೇ ಬೇರೆ ಇದಕ್ಕೆ ಬಿಡು.
ಬುಡ್ಲ ಮುರಿದೋಯ್ತು.
ಅಲ್ಲೇನು ಮಾಡಿಲ್ವಾ? ಸ್ಟಡಿ ಟೇಬಲ್ ಒಂದು ಇವನಿಗೆ ಅಂತ.
ಇಲ್ಲ ಎಲ್ಲ ಎದ್ದೊಳ್ಳ ಮೇಕೆ, ಎದೊಳ್ಳ ಎದೊಳ್ಳ
ಎದಳು ಗಡವ ಮಮ್ಮಿ ತಳ್ಳಿ.
ಎದೊಳ್ ನಿಂತ್ಕೋ. ಹೇಳ್ಕೊಟ್ಟನೆ ಹೆಂಗೆ ಅಂತ. ಇದು ಮಗಿಗೆ ಕಣವ, ಆಗ ಹುಟ್ಟಿರ್ತವೆಲ್ಲ.
ಮಗ್ಗಿಗೆಲ್ಲ ನನಗೆ.
ಇಲ್ಲ
ಹಂಗಲ್ಲ ಇನ್ನು ಮಮ್ಮಿ, ಇವನು ಹಾಕಿ ತೀರ್ಸಿದ ಅದು ಆಟ ಆಡಬೇಕು.
ಹ್ಞೂ, ಕೂತ್ಕೋ ಈಗ. ಹ್ಞೂ, ಈಗ ಕೂತ್ಕೋ. ಹ್ಞೂ, ಇದು ಏನಾರ ನಾವು ಎತ್ತು ಬಿಟ್ರೆ ಇಷ್ಟಕ್ಕೆ ಕಟ್ಟಾಗೋಯ್ತದೆ. ಅವ್ವ ಇಲ್ಲ, ಇದು 5 ಕೆಜಿ ಮಗ ಅಷ್ಟೇ ತಡೆಯೋದು. ಓ, ಕಿತ್ತೋಯ್ತದೆ ಗ್ಯಾರಂಟಿ.
ಕಿತ್ತೋಗಲ್ವ ಮಮ್ಮಿ?
ಬರೀ ಸುಮ್ಮನೆ ಹಿಂಗೆ ಎತ್ತದಕ್ಕೆ ಬಡ್ಡಂದೋಯ್ತದೆ. ಇದು ನಿನ್ನ ಸೈಜ್ ಎಲ್ಲ ಕಣವ, ನೋಡು ಕಳ್ತೆ ಹೆಂಗಿದ್ದದು. ಇದು ಪುಟಾಣಿ ಪಾಪ ಇರ್ತದಲ್ಲ, ಹಾಂ, ಇಷ್ಟು ಅಪ್ಪಕ್ಕೆ.
ನನಗೆ
ಎಲ್ಲೈತೆ ಪುಟಾಣಿ ಪಾಪು?
ಇಲ್ಲೈತೆ.
ಎಲ್ಲಿ?
ಇಲ್ಲಿ.
ಇದಳು ಇಲ್ಲ ಅಪ್ಪು, ಅಲ್ಲಿ ಗುರುಬಸವ.
ಫೋಟೋ ಹೆಂಗೆ ತೆಗೆಸ್ಕೋಬೇಕು? ಫೋಟೋ ಹೆಂಗೆ ತೆಗೆಸ್ಕೋಬೇಕು ತೋರಿಸು. ಹಂಗೆಲ್ಲ ತೆಗೆಸ್ಕೋಬೇಕಾ? ತೆಗ್ಸ್ಕೊಳ್ಳಲ್ಲ ನಾನು.
ತತ್ಕೋಬೇಕ.
I Guru Guru.
S, ನೋಡ್ಕೊಬಂದ್ರಲ್ಲ ಬೆಳಗ್ಗೆಯಿಂದ ಕ್ಲಿಪ್ಪಿಂಗ್ಸು. ಸೊ ನಮ್ಮ ಮಮ್ಮಿಗೆ ಇವಾಗ ಸರ್ಪ್ರೈಸ್. ನಮ್ಮ ಮಮ್ಮಿ ಬರ್ಡೇ ಆಯಿತು 6th. ನನ್ನ ಸ್ಟೋರಿ ಮತ್ತು ವಾಟ್ಸಪ್ಪಲ್ಲಿ ಹಾಕಿದ್ದೆ ಅಷ್ಟೇ. ವಿಡಿಯೋದಲ್ಲಿ ಏನು ವಿಷಯ ಮಾಡಿರಲಿಲ್ಲ, ಮರ್ತ್ಕೊಬಿಟ್ಟಿದ್ದೀನಿ. ನಮ್ಮ ಮಮ್ಮಿಗೆ ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ತರಿಸಿದ್ದೀನಿ. ನೋಡಿಲ್ಲ, ಕೇಕ್ ತರಿಸಿದ್ದೀನಿ. ಸೊ ಕೇಕ್ ಕಟ್ ಮಾಡ್ಸೋಣ ಬನ್ನಿ ಗಾಯ್ಸ್, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕೇಕ್ ಕಟ್ ಮಾಡ್ಬೇಕಮ್ಮ ಹ್ಯಾಪಿ ಬರ್ಡೇದು.
ನಾವು ಮಾಡುವ ನಾವು ಹೋದೆ.
ಇಲ್ಲ.
ವಿಡಿಯೋನೇ ಕಳಿಸಿಲ್ಲ ಮತ್ತೆ.
ಸುಮಾರು ಫೋಟೋ ತಗತ್ತಷ್ಟೇ.
ಹೌದಾ?
ಅಲ್ವಪ್ಪ?
ಬನ್ನಿ. ಪೇಸ್ಟ್ರಿ ಕೇಕ್ ಇಷ್ಟ ನಮ್ಮ ಮಮ್ಮಿಗೆ. ಸೊ ಪೇಸ್ಟ್ರಿನೇ ತರಿಸಿದ್ದೀನಿ ನಾನು.
ಅಯ್ಯೋ, ಇದಕ್ಲ ಏ ಬುಡು ಬುದಿವಿ.
ಅಪ್ಪಗೆ ಏನೋ ಖುಷಿ ಆಗ್ತಿದೆ ಅಂತ ಹೇಳಿದ್ರೆ, ಅವನಿಗೆ ನಮ್ಮನೇಲಿ ಯಾರದೇ ಬರ್ಡೇ ಆಗಿರಲಿ, ಸೆಲೆಬ್ರೇಷನ್ ಆಗಿರಲಿ, ಕೇಕ್ ತಂದರೆ ಕಟ್ ಮಾಡೋಕ್ಕೆ ತುಂಬ ಇಷ್ಟ ಅವನಿಗೆ. ಸೊ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ಕೇಕ್ ಕಟ್ ಮಾಡೋಣ. ನೋಡ್ತೀನಿ. ಆ್ಯಕ್ಚುಲಿ ನಾನು ಇವತ್ತು ಪ್ರಮೋದ್ ಅವರು ಡ್ರೆಸ್ ತೊಗೊಂಬರಕ್ಕೆ ಹೇಳಿದ್ದೆ.
ನೀನು ಕಟ್ ಮಾಡ್ಬೇಡ, ನಾನು ಕಟ್ ಮಾಡ್ತೀನಿ.
ಅವರು ಹೊರಗಡೆ ಹೋಗಿಲ್ಲ, ಹಾಗೆ ಬಂದ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇಲ್ಲೇ ನೋಡ್ತೀನಿ, ಯಾವುದಾದ್ರು ಮಮ್ಮಿ ಸೈಜ್ ಇದ್ದರೆ ಅಂದರೆ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ.
ಅಮ್ಮ.
ಏನು ಮಾಡಬೇಕು? ಏನು ಮಾಡಬೇಕಮ್ಮ? ಬೇಗ ಹಾಕ ಬನ್ನಿ, 2 ನಿಮಿಷಕ್ಕೆ ಬಿಚ್ಚಾಕೋರಿ. ನಮ್ಮ ಮಮ್ಮಿ ಗೊತ್ತಿಲ್ದಂಗೆ ನಾನು ತರಿಸಿದ್ದೆ ಪ್ರಮೋದ್ ಕೈಲಿ. ಮಮ್ಮಿ ಅಂತ ಬರೆಯೋಕ್ಕೆ ಮಾಮಿ ಅಂತ ಬರೆದವ್ರೆ. MUMMY mummy. And black forest ತಂದಿದ್ದಾರೆ. ಚಿನ್ನಿ, ಬೇರೆ ಫ್ಲೇವರ್ ಇರಲಿಲ್ಲ.
ಅಷ್ಟಿರ್ಲಿಲ್ಲ.
ನಮ್ಮ ಮಮ್ಮಿ ರೆಡಿ, ಹೊಸ ಬಟ್ಟೆ ಹಾಕ್ಕೊಂಡು. ಬನ್ನಿ ಮಮ್ಮಿ, ಕಟ್ ಮಾಡಿ.
ಹ್ಞೂ, ಮಾಡ್ತಾನಲ್ಲ ಅವನು.
ಏಯ್.
ಏ ಕೊಡು, ಅಮ್ಮ ಕೊಡು.
ಹ್ಞೂ, ಮಾಡು.
Happy birthday to you. Sparkle ಹಚ್ಚ್ರಿ. Happy birthday to ಇರ. ಸ್ಪಾರ್ಕಲ್ ಹಚ್ಬೇಕು.
ಮಾತು ಮಾತು.
ಹಚ್ಚು.
ಅಲ್ಲಿ ಊರ್ಗೆ ಹೋಯ್ತಾಳೆ.
Happy birthday to you, ಅಮ್ಮ. ಆಯ್ತಮ್ಮ.
ನನ್ನ ಹೆಸರೇನು?
ಓ.
ಏನು ಮಾಡಿಕ್ಲ ಅದು ನೋಡು ಅಷ್ಟೇ.
ಕೇಕ್ ಮೇಲೆ ಬೀಳ್ತಿದ್ಯಾ?
ಕೆಳಗಡೆ ಬಿದ್ದಿದೆ. ಹಸಿರು ಕೆಳಗೆ ಬೀಳ್ತು.
ನಾನು ನಿನ್ನ ಕೇಕ್ ತಿನ್ನಲ್ಲ.
ಇಲ್ಲಿ ಬೀಳ್ತು ತೋರಿಸು.
ಅದು ಎಷ್ಟು ಬರೋಗ್ರಿ.
Finish.
ಹ್ಞೂ.
Happy birthday.
ಅಯ್ಯೋ ಮಮ್ಮಿ ಮಧ್ಯದಲ್ಲಿ ಕಟ್ ಮಾಡು. ಮಮ್ಮಿ ಅನ್ನೋದಕ್ಕೆ ಚುಚ್ಚುಬಿಟ್ಟ.
ಹ್ಞೂ, ಹಾಂ, ಮಾಡು ಈಗ, ಹೇಳು.
Happy birthday to you
Happy birthday you.
ಚಿನ್ನು.
Happy birthday to you.
Radhamma. Radhamma ಹೇಳು.
Radhamma.
ರವಿಯಪ್ಪ ಎಲ್ಲ.
ಹ್ಞೂ ಹ್ಞೂ.
3 ಗಂಟೆ ಇದೆ.
ನೀ ತಿನ್ಸು.
ನೀನು ತಿನ್ಸು ಅಮ್ಮಗೆ.
ಇದಕ್ಕೆ ಕೇಳಿ ಕರಿ ಅಮ್ಮನ್ನ.
ಬಾ.
ಹಿಡೀರಿ, ಇಟ್ಕೊಳ್ಳಿರಿ.
ಬರ.
ನೀ ತಿನ್ಸೋಪ್ಪ, ಫಸ್ಟ್ ಹೋಗು.
ಚೆನ್ನಾಗಂದೈತಲ್ವ ಕಲ್ಲರು?
ಹ್ಞೂ.
ಹ್ಞೂ, ಅಮ್ಮನಿಗೆ ಇಟ್ಕೊ.
ಮುಟ ಹಂಗ್ ಕೊಡ, ಹಂಗ್ ಕೊಡ, ಹಂಗ್ ಕೊಡಿ.
ಏ ಅದು ತಿನ್ಸತ್ತ
ಇಟ್ಕೊ.
ತಿನ್ಸತ್ತಲ್ಲ, ಹೋಗು.
ಹ್ಞೂ.
ತಿನ್ಬಿಟ್ಟೆ. ಬರ್ತಾನೆ ಇಲ್ಲ ನಮ್ಮ.
ಹಿಡ್ಕೊ, ಹೇಳು.
Late belated happy birthday. ನೀವು ಹೋಗ್ರಿ, ತಿನ್ಸು.
ಆಯ್ತಲ್ಲ.
ನಾನು ನಾನು
ಹ್ಞೂ, ತಿನ್ಸಂತೆ ಕರಿ.
ಇನ್ನು ಆ್ಯಕ್ಚುಲಿ ಪ್ರತಿ ವರ್ಷ ನಾನೇ ಹೋಗ್ತಾ ಇದ್ದೆ.
ಕರಿ.
ಬಾ.
ಅರೆ ಅಪ್ಪಂಗೆ ತಿನ್ಸು.
ಹ್ಞೂ, ಅಲ್ಲೇ ನಿಂತ್ಕೊ.
ಈ ವರ್ಷ ನಾನು ಟ್ರಾವೆಲ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದ ನಮ್ಮ ಮಮ್ಮಿನೇ ಬಂದ್ರಲ್ಲ, ಅದಕ್ಕೆ ಕಟ್ ಮಾಡಿಸ್ತಾ ಇದ್ದೀವಿ.
ನನಗೆ ತಿನ್ಸ್ಕೊತೀನಿ.
ಮಿಸ್ ಅಂತೂ ಮಾಡಲ್ಲ, ಕಟ್
ನೀನು ತಿನ್ಸ್ಕೊ,
ನೀನು
ಮಾಡಿಸೇ
ನೀನು ತಿನ್ಸ್ಕೊ.
ತಿನ್ಸು.
ಮಾಡಿಸ್ತೀವಿ.
ಹ್ಞೂ, ಓಕೆ.
ಕಚ್ಚು.
ಇಟ್ಕೋ ಕೈಲಿ ಅದ.
ನಿಮ್ಮ ಅಮ್ಮಂಗೆ ತಿನ್ಸ್ಬಿಡು ನೀನು ಎಂಜಿಲನ. ನಿಮ್ಮ ಅಮ್ಮಂಗೆ ತಿನ್ಸ್ಬಿಡು.
ಹ್ಞೂ.
ನಾವಾರು ತಿನ್ನಲ್ಲ, ನಿಮ್ಮ ಅಮ್ಮನಾರು ತಿನ್ನುತ್ತೆ.
ಚೆನ್ನಾಗೈತೆ ಟೇಸ್ಟ್.
ಕೇಕ್ ಹಾಕ್ಕೊಡು ರೀ.
ಹಾಕೊಡ್ತೆ.
ನಂಗೆ ಬೇಡ ಕೇಕ್.
ಗಡ್ವಿ ಕಡಿ ಕಡಿ ತಿನ್ನಿಸ್ಕೊಳ್ಳೋ. ಮಮ್ಮಿ ಬಾಯಿ ನೋಡಿ ಅಷ್ಟಪ್ಪ ಬಿಡ್ತಾನೆ, ರೈಸಿಗೆ ಬಿಡಲ್ಲ ಅಷ್ಟಪ್ಪ.
ಹ್ಯಾಪಿ ಬರ್ತ್ಡೇ.
ನಂದಲ್ಲಾನು.
ಯಾರ್ದಾದ್ರೂ ನಾನೇ ಮಾಡೋದು.
ಪಾಪ.
ತುಂಡು ಕಟ್ ಮಾಡೋದು ಕೂದಲು ಚೆನ್ನಾಗಿ ಕಾಣಿಸ್.
ನನಗೆ ಬೈತಾ ಇದ್ರು ಎಲ್ಲ.
ಓಕೆ.
ಇದು ಎಲ್ಲ ಇಷ್ಟು ಉದ್ದ ಮಾಡಿಸ್ಕೊಂಡಿದ್ದಿಲ್ಲ, ಕಾಮ್ ಒಟ್ಟಿದ್ದಾರೆ.
ಆ ಬಾಲ ಗಂಟ ಕಟ್ ಮಾಡೋಕೆ ನಂದು ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡು. ಇಷ್ಟು ಉದ್ದ ಅದು.
ಅಪ್ಪು, ನಿಂಗೆ.
ತಿಂತಾನೆ ಕೊಡ್ತೀನಿ ಕೇಕ್ ಭೂತ. ಏ ಅದು ಪಾಪುಗಂತೆ ತಂದಿರೋದು, ಎತ್ತಿಡು. ಪಾಪುಗಂತೆ ಅದು. ನಿಮ್ಮ ಪಾಪಗೆ ಏನು ಕೊಡಲ್ಲ ಹಂಗಾರೆ?
ಕೊಡು ಅಲ್ಲಿ ತಾತನ್ ಕೊಡ್ತಾವ.
ಹಂಗೇನು?
ಹಿಡ್ಕೊ, ಹಿಡ್ಕಲ್ಲ ಬೀಳಿಸ್ಬಿಟ್ಟು.
ನಿಂಗೆ
ನಾನು ತಿನ್ಲಾ?
ನಾನ್
ತಿಂತೀನಿ. ನಂಗೇನು ತಿನ್ಲಾ?
ಜಾಸ್ತಿ ಸ್ವೀಟ್ ಇಲ್ಲ.
ಸ್ವೀಟ್ ಐತೆ.
I don't know, ಅದೆಲ್ಲ ನಂಗೆ ಗೊತ್ತಿಲ್ಲ. ತಿನ್ಲಾ ಹೇಳು.
ತಿನ್ನು.
ನೀನು ಹೇಳಿದ್ರೆ ನಾನು ಕೇಳಲ್ಲ,
ನೀನ್ ತಿನ್,
ನಮ್ಮ ಹಸ್ಬೆಂಡ್ ಹೇಳಿದ್ರೆ ಮಾತ್ರ ಕೇಳೋದು.
ಇಲ್ಲ.
ನೀನ್ ತಿನ್ಸ್ಕೋತೀಯಾ?
ಕೈ ಬರಪ್ಪ.
ಎಸ್ ಗೈಸ್, ಊಟ ಆಯಿತು, ನಿದ್ದೆ ಮಾಡಬೇಕು. ಕೇಕ್ ಕಟಿಂಗ್ ಆಯಿತು, ಇವರೆಲ್ಲ ಕೇಕ್ ತಿಂದರು, ನಾನಂತೂ ತಿನ್ನಲಿಲ್ಲ.
ನಾನು ತಿಂದೆ.
ನಿನ್ನೆ ಗೈಸ್ ಅಷ್ಟು ಹೇಳಿದ್ದೀನಿ, ಅಷ್ಟೊಂದು ಹೇಳಿದ್ದೀನಿ ನಾನು, ಕಾಲ್ನ ದಯವಿಟ್ಟು ಯಾರು ಮಾಡಬೇಡಿ ಅಂತ. ಎಷ್ಟು ಕಾಲ್ ಬಂದಿತ್ತು ಬೊಮ್ಮಿ?
ಸುಮಾರು ಕಾಲ್ ಬಂದಿತ್ತು,
ಮೂರು ಕಾಲು. ಮೂರು ಕಾಲು.
ಎಷ್ಟಿತ್ತು ಮಿಸ್ ಕಾಲ್ ನೀವು ತೋರಿಸ್ದಾಗ ನಾನು?
ಒಂದು 20ನೇ ಇತ್ತು.
20 ಮೇಲೆ ಇತ್ತು.
20 ಮೇಲೆ.
ಅಷ್ಟು ಹೇಳಿದ್ದೀನಿ, ಮಾಡ್ತಾನೆ ಇದ್ರೆ. ಕೆಲವೊಂದಷ್ಟು ಜನ ಅಂತೂ ಕಂಟಿನ್ಯೂಸ್ ಆಗಿ ಮಾಡಿದ್ದೀರಾ, ಅವ್ರನ್ನ ನಾನು ಬ್ಲಾಕೇ ಮಾಡಿಬಿಡ್ತೀನಿ. Because ನೀವು ಅರ್ಥ ಮಾಡ್ಕೋಬೇಕು, ಈ ಟೈಮಲ್ಲಿ ಅವ್ರು ಮಾತಾಡೋಕ್ಕಾಗಲ್ಲ, ಈ ಟೈಮಲ್ಲಿ ಅಷ್ಟೊಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಮಾಡದೇ ಇರೋ ಟೈಮಲ್ಲಿ ಮಾಡ್ತಾ ಇದ್ದಾರೆ. ನಾವು ಕಾಲ್ ಮಾಡಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು ಅಂತ ನಿಮಗೆ ಇರಬೇಕು ಅದು. ಸೊ ಗೊತ್ತಿಲ್ಲ ಏನಕ್ಕೆ ಅಷ್ಟೊಂದು ಫೋನ್ ಮಾಡಿದ್ರಿ ಅಂತ. ಒಂದಷ್ಟು ಜನ ನಾನು ಬ್ಲಾಕೇ ಮಾಡಿದ್ದೀನಿ. ಅಷ್ಟೊಂದು ಡಿಸ್ಟರ್ಬ್ ಆಗ್ತಾಯಿತ್ತು. ಆರ್ಡರ್ಸ್ ತೊಗೋತಾ ಇದ್ದೀನಿ, ಮಾಡ್ತಾನೇ ಇದ್ದೀರಾ, ಮಾಡ್ತಾನೇ ಇದ್ದೀರಾ. ನನಗೆ ಒಂದು ಪೇಮೆಂಟ್ ಚೆಕ್ ಮಾಡೋಕ್ಕೂ ನನಗೆ ಟೈಮ್ ಕೊಡ್ತಾಯಿಲ್ಲ, ಆ ಥರ ಮಾಡ್ತಾ ಇದ್ದೀರಾ.
ಮೆಸೇಜ್ ಹಾಕ್ಬಿಡು, ಆ ಥರ ಇದ್ರೆ
ಅವ್ರು ಕಾಲ್ ಮಾಡಿದವ್ರು ಯಾರೂ ಇದೇ ಮಾಡಿಲ್ಲ ಪಮ್ಮಿ, ಹಾಕಿಲ್ಲ.
ಮೆಸೇಜ್ ಹಾಕಿಲ್ಲ.
ಒಂದಷ್ಟು ಜನ ಮಾತ್ರ ಗೈಸ್ ನಿಜವಾಗ್ಲೂ ತುಂಬ ರೆಸ್ಪಾನ್ಸ್ ಬಂತು. ಆರ್ಡರ್ಸ್ ಕೂಡ ತುಂಬ ಮಾಡಿಕೊಂಡ್ರು ಆ್ಯಂಡ್ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ವಾಟ್ಸಪ್ಪಲ್ಲಿ. And thank you so much ಅವ್ರಿಗೆಲ್ಲ. Because ನಾನು ಸಾರಿ ಕೇಳಲ್ಲ ಕಾಲ್ ರಿಸೀವ್ ಮಾಡಿಲ್ಲ ಅಂತ, ಏನಕ್ಕಂದ್ರೆ ಅಷ್ಟು ನೆನ್ನೆ ಹೇಳಿದರು, ನೀವು ಮಾಡಿದ್ರೆ ಅಷ್ಟು ಬೇಜಾರಾಗಿದೆ ನಮಗೆ. ನಮ್ಗೆ ರಿಪ್ಲೈ ಮಾಡೋಕ್ಕೆ ಈಗ ಒಬ್ರಿಗೆ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ, ಅಷ್ಟು ಜನನ ನಾನು ಮೇಂಟೈನ್ ಮಾಡಬೇಕು. ಎಷ್ಟು ಆರ್ಡರ್ ಬರ್ತಿದೆ ಏನು ಅಂತೆಲ್ಲ ಹೇಳ್ಬೋದು ನಾನು, because ಅದು ಬೇಡ, ಕಣ್ಗಳು ಇವಾಗಲೇ ಸರಿ ಇಲ್ಲ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಹೋಗ್ತಾ ಇಲ್ಲ. ಈಗ ನನ್ನ ಆರ್ಡರ್ ಪ್ಯಾಕಿಂಗ್ ಆಗಿರೋದನ್ನು ರೀಲ್ಸ್ ಮಾಡಿ ಹಾಕ್ತೀನಿ, ಅದರಲ್ಲೂ ಅರ್ಧ ಪಾರ್ಸೆಲ್ನ ನಾನು ಎತ್ತಿಟ್ಟೆ ರೀಲ್ಸ್ ಮಾಡಿ ಹಾಕೋದು. ಕಂಪ್ಲೀಟಾಗಿ ಎಷ್ಟು ಆರ್ಡ್ರ್ ಆಗಿದೆ ಅಷ್ಟೂ ನಾನು ರೀಲ್ಸ್ ಮಾಡಿ ಹಾಕ್ತಾಯಿಲ್ಲ, ಬೇಡ ಸದ್ಯಕ್ಕೆ ಅಂದ್ಬಿಟ್ಟು. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.